ನಮಸ್ತೆ ಎಲ್ಲರಿಗೂ, welcome back to my channel. ಹೇಗಿದ್ದೀರಾ ನೋಡಿ, ನಾನು ಮತ್ತೆ ಇವತ್ತು ದಕ್ಕೆಗೆ ಹೋದೆ. ಏನೆಲ್ಲ ಮೀನಿದೆ ಅಂತ ನೋಡೋಣ ಬನ್ನಿ. ಇವತ್ತಂತೂ ತುಂಬ ತುಂಬ ರಶ್ ಇದೆ ಇಲ್ಲಿ, ತುಂಬ ರಶ್ ಅಂದರೆ ತುಂಬ ರಶ್ಶು. ಮೀನಿದು ಸಹ ಹಾಗೇನೆ ರಾಶಿ ಬಿದ್ದಿದೆ ಮೀನೆಲ್ಲ, ಬೊಂಡಸ್ ಹಾಗೇನೆ ಮುರು ಮೀನಂತೂ ತುಂಬ ರಾಶಿ ಇದೆ. ಯಾಕೆಂತ ಗೊತ್ತಿಲ್ಲ, ಲಾಸ್ಟ್ ಟೈಮ್ ಹೋಗುವ ಮುರು ಮೀನು ಇರಲಿಲ್ಲ, ಇವತ್ತು ಮುರು ಮೀನಿದ್ದೇ ರಾಶಿ. ಮತ್ತು ಅಂಜಲ್ ಸಹ ಹಾಗೆ ರಾಶಿ ಬಿದ್ದಿದೆ. ಅಂಜಲಿಗೆಲ್ಲ 100 ರೂಪಾಯಿ 150 ರೂಪಾಯಿ ಕೇಳ್ತಾರೆ. ಅದು ಕೆ ಜಿಯಲ್ಲಿ ಒಂದು ಹೇಳ್ತಾರೆ, ಒಂದು ನಾಲ್ಕು ಐದೆಲ್ಲ ಬರ್ತದೆ ಕೆ ಜಿಯಲ್ಲಿ. ಹಾಗೆಯೇ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ಲೈಕನ್ ಪ್ರೆಸ್ ಮಾಡಿ ನಿಮಗೆ ನೆಕ್ಸ್ಟ್ ವಿಡಿಯೋದ ನೋಟಿಫಿಕೇಷನ್ಗಾಗಿ. ಹಾಗೆಯೇ ನಿಮ್ಮ ಸಪೋರ್ಟ್ ಹೀಗೇ ಇರಲಿ ನನಗೆ. ಇಲ್ಲಿ ಹಬ್ಬ ಎಲ್ಲ ಇದ್ದ ದಿನ ಉಂಟಲ್ಲ, ನಾಳೆ ಹಬ್ಬ ಇರಬೇಕು, ಹಾಗಾಗಿ ಇವತ್ತು ಫುಲ್ಲು ರೇಟ್ ಡೌನ್ ಆಗಿದೆ ಮೀನಿಗೆ. ತುಂಬ ಅಂದರೆ ತುಂಬ ಕಮ್ಮಿಯಲ್ಲಿದೆ ಮೀನು. ಇವತ್ತೇ ಹೋಗಿ ನೀವು, ಇವತ್ತು ಸಂಜೆವರೆಗೆ ಇರ್ತದೆ, ಒಂದು 7 ಗಂಟೆವರೆಗೆ ಸಹ ಇಲ್ಲಿ ಮೀನು ಇರ್ತದೆ. ತಕೊಳ್ಳಿ, ಅದೇ ರೇಟಲ್ಲಿ ಸಿಗ್ತದೆ. ಸಂಜೆ ಹೋದರೆ ಇನ್ನೂ ಸಹ ಕಮ್ಮಿ ರೇಟಿಗೆ ಸಿಗ್ಬೋದು. ಇವತ್ತಂತೂ ಬಾರ್ಗೇನ್ ಮಾಡಿದ ರೇಟಲ್ಲಿ ಸಿಗ್ತದೆ, ಬಾರ್ಗೇನ್ ಮಾಡ್ಬೋದು ಮೀನಿಗೆ ಇವತ್ತು. ಇದು ನೋಡಿ, 5 ಮೀನು ಇಟ್ಟಿದ್ದಾರೆ. ಇದಕ್ಕೆ 400 ರೂಪಾಯಿ ಹೇಳ್ತಾ ಇದ್ದಾರೆ. 400 ರೂಪಾಯಿಗೆ ಸಿಗ್ತದೆ ಇದು ಮೀನು ನಿಮಗೆ. ಇನ್ನೂ ಸಹ ಕಮ್ಮಿಗೆ ಕೇಳ್ಬೋದು. ಇವತ್ತು ಸಂಜೆ ಕಮ್ಮಿ ಇರ್ತದೆ ರೇಟ್ ಸಂಜೆಗೆ.
ನಿಮಗೆ ಬಂಗುಡೆ 120 ರೂಪಾಯಿ. ಮೀನು ತೋರಿಸಿ. ಮೂರು ಮೀನು 100 ರುಪೀಸ್, 100 ರೂಪಾಯಿ ಮೂರು ಮೀನು. ಬೊಂಡಸ್ ಇದು 150 ರೂಪಾಯಿ, ಎರಡು 150, ಅದು ಚಿಕ್ಕದುಂಟು.
100 ರೂಪಾಯಿ, 250, 100 ರೂಪಾಯಿ ಅಲ್ಲಿಗೆ ಎಲ್ಲ.
ಅವೇತು 100 ರೂಪಾಯ? ಒಂದಾಯ್ತು ಕೆಜಿ?
100 ರೂಪಾಯಿ.
ನೋಡಿ, ನಾನು ಇಷ್ಟು ಮೀನು ತಕೊಂಡು ಬಂದೆ ಇವತ್ತು. ಮೀನಿದೆ ರಾಶಿ ಅಂದರೆ ರಾಶಿ ಅಲ್ವ, ಅದಕ್ಕೆ ಇದು ಟೋಟಲ್ ನಾನು 400 ರುಪೀಸ್ ಕೊಟ್ಟೆ. ಇಷ್ಟು ಟೋಟಲ್ 4 kg ಮೀನಿದು. ನೋಡಿ, ಬಂಗುಡೆಲ್ಲ ಎಷ್ಟು ಗಟ್ಟಿಯಾಗಿ ಫ್ರೆಶ್ ಉಂಟು ನೋಡಿ. ನಾನು ಅಲ್ಲೇ ಕ್ಲೀನ್ ಮಾಡಿ ತಂದೆ, ಅದಕ್ಕೋಸ್ಕರ ತುಂಬ ಗಟ್ಟಿ ಉಂಟು, ಫ್ರೆಶ್ ಇದೆ. ಇದು ಸಹ ನೋಡಿ, ಫ್ರೆಶ್ ಮೀನು. ಹಾಗೆಯೇ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಸಹ ಧನ್ಯವಾದ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.